ಪುಟ್ಟ ಕೃಷ್ಣನ ಬೆಣ್ಣೆ ಯುದ್ಧ. ಒಂದು ಸಾರಿ ವೃಂದಾವನ ಎಂಬ ಪುಟ್ಟ ಹಳ್ಳಿಯಲ್ಲಿ ಪುಟ್ಟ ಕೃಷ್ಣ ತಮ್ಮ ಹಳೆಯ ಆಟಗಳನ್ನ ಆಡುತ್ತಿದ್ದನು. ಬೆಣ್ಣೆ ಎಂದಾದರೂ ಇದ್ದರೆ ಕೃಷ್ಣನಿಗೆ ಅದು ಐದು ಮೈಲಿ ದೂರದಲ್ಲಿದ್ದರೂ ಕೂಡ ಸಿಗುತ್ತಿತ್ತು. ಅದನ್ನ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಮೂರು ಬಾಗಿಲುಗಳ ಹಿಂದೆ ಹಸುವಿನ ಕೆಳಗೆ ಇಟ್ಟರೂ ಅವನು ಪತ್ತೆ ಹಚ್ಚುತ್ತಿದ್ದನು. ಒಂದು ದಿನ ಪುಟ್ಟ ರಾಧೆ ಬೆಳ್ಳಿ ಹಬ್ಬಕ್ಕಾಗಿ ಬೆಣ್ಣೆ ಲಡ್ಡು ತಯಾರಿಸುತ್ತಿದ್ದಳು. ಕೃಷ್ಣನ ಬೆಣ್ಣೆ ಪ್ರೇಮವನ್ನ ತಿಳಿದಿದ್ದ ರಾಧೆ ಅವನಿಗೆ ಬುದ್ಧಿ ಹೇಳೋಣ ಎಂದು ತೀರ್ಮಾನಿಸಿದಳು. ಅವಳು ಬೆಳ್ಳಿಯ ಬದಲು ಕಹಿ ನೀಮದ ಲಡ್ಡುಗಳನ್ನ ತಯಾರಿಸಿ ಕಿಟಕಿಯ ಪಕ್ಕದಲ್ಲಿ ಇಟ್ಟಳು. ಆಮೇಲೆ ಮರದ ಹಿಂದೆ ಕುಳಿತು ನೋಡತೊಡಗಿದಳು. ಅಂದೊಮ್ಮೆ ಕೇವಲ ಮೂರು ಸೆಕೆಂಡುಗಳಲ್ಲಿ ಕೃಷ್ಣನು ತನ್ನ ಬೆಣ್ಣೆ ಕಳ್ಳತನದ ಚಿರಪರಿಚಿತ ನಗೆಯೊಂದಿಗೆ ಕಿಟಕಿಯ ಬಳಿ ಕಾಣಿಸಿಕೊಂಡ. ಅಯ್ಯೋ ಲಡ್ಡುಗಳು, ಧನ್ಯವಾದ ರಾಧೆ ಎಂದು ಕೃಷ್ಣ ಹೇಳಿದನು ಮತ್ತು ದೊಡ್ಡ ಕಡಿತವೊಂದನ್ನು ಮಾಡಿದನು. ಕ್ರಂಚ್ ಎಂದು ಕಡಿದನು. ಅವನ ಕಣ್ಣುಗಳು ಅಗಲಿದವು. ಮುಖವೇ ನಿಂಬೆ ಹಣ್ಣಾಗಿ ಬದಲಾಯಿತು. ಅಯ್ಯೋ, ಯಾರು ಈ ಗಿಡದ ಎಲೆಗಳನ್ನ ನನ್ನ ಲಡ್ಡುದಲ್ಲಿ ಹಾಕಿದ್ದಿರೋದು ಎಂದು ನೀರಿಗಾಗಿ ಓಡತೊಡಗಿದ. ರಾಧೆ ನಗುತ್ತಾ ಹೊರಬಂದಳು. ಅದು ಕಳೆದ ಬಾರಿಯ ನಿನ್ನ ಮೊಸರು ದೋಷಕ್ಕೆ ಕದ್ದುಕೊಂಡು ಪಾಪ ಬಲಿ ಬೆಕ್ಕನ್ನ ಆರೋಪಿಸಿದ್ದೀಯಲ್ಲ, ಅದಕ್ಕೆ ಪಶ್ಚಾತ್ತಾಪ ಪಡು ಎಂದಳು. ಕೃಷ್ಣ ಚಂಡವಾಗಿದ್ದ. ಸರಿ, ಈಗ ಬೆಣ್ಣೆ ಯುದ್ಧ ಶುರು ಮಾಡ್ತೀನಿ ಎಂದ. ಮರುದಿನ ಕೃಷ್ಣ ಒಂದು ಬೃಹತ್ ಡಬ್ಬಿಯನ್ನ ತೆಗೆದುಕೊಂಡು ಬಂದು ಹೇಳಿದನು, ಇದು ವೃಂದಾವನದ ಶ್ರೇಷ್ಠ ಬೆಣ್ಣೆ ರಾಧೆ, ರುಚಿಸು ಎಂದನು. ರಾಧೆ ಕುತೂಹಲದಿಂದ ಒಂದು ಸ್ಪೂನ್ ತೆಗೆದುಕೊಂಡಳು ಮತ್ತು ತಕ್ಷಣವೇ ಅಯ್ಯೋ ಛೀ, ಇದು ಎಷ್ಟು ತೀವ್ರವಾಗಿ ಹೆಚ್ಚು ಮಾರಿ ಮಾಡಿದಳು ಅಂದ್ರೆ ತುಂಬಾ ಕಹಿಯಾಗಿತ್ತು. ಮರದ ಮೇಲಿದ್ದ ಹಕ್ಕಿಗಳು ಸಹ ಕೆಳಗೆ ಬಿದ್ದೋಗುವಷ್ಟು ಕೂಗಿದಳು. ಇದು ಏನೋ ಬೇರೆ ಇದೆ ಅಂದುಕೊಳ್ಳುವಷ್ಟರಲ್ಲಿ ಕೃಷ್ಣ ನಕ್ಕು ಹೇಳಿದನು, ಮೆಣಸಿನಕಾಯಿ ಹಾಕಿದ ಮೊಸರು ಎಕ್ಸ್ಟ್ರಾ ಪ್ರೀತಿ ಜೊತೆಗೆ ನಿನಗೋಸ್ಕರ ರಾಧೆ, ತಿನ್ನು ಎಂದನು. ಇಬ್ಬರು ನಗುತ್ತಾ ನಗುತ್ತಾ ಗಿಡಗಳ ಸುತ್ತ ಓಡುತ್ತಾ ಬೆಣ್ಣೆ ಯುದ್ಧ ಸ್ಟಾರ್ಟ್ ಮಾಡಿದ್ರು. ಬೆಣ್ಣೆಗೂಳುಗಳು ಮತ್ತು ಲಡ್ಡುಗಳನ್ನ ಒಬ್ಬರ ಮೇಲೆ ಒಬ್ಬರು ಎಸೆದು ಆಟವಾಡತೊಡಗಿದರು. ಹಸುಗಳು ಅಚ್ಚರಿಯಿಂದ ಕಣ್ಸೆಳೆದವು. ಆ ದಿನದ ನಂತರ ಕೃಷ್ಣನ ರಾಧೆಯ ಅಡಿಗೆ ಮನೆಗೆ ಬಂದ್ರೆ ಅವಳು ಒಂದು ಲಡ್ಡು ನೀಡಿ ಕೇಳುತ್ತಿದ್ದಳು, ಸಮಾಧಾನ ಆಯ್ತಾ ಅಂತ. ಕೃಷ್ಣನು ನಗುತ್ತಾ ಹೇಳುತ್ತಾನೆ, ನಾಳೆವರೆಗೆ ಸಮಾಧಾನ ಆಯ್ತು ಅಂತಾನೆ..